ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ yuvavani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ನಿಮ್ಮ ಗೆಳತಿ ಅನ್ನಪೂರ್ಣ ಅವರ ಪರಿಚಯವನ್ನು ಮಾಡ್ಕೊಳ್ತಾ ಅವರಲ್ಲಿರುವಂತಹ ಕಲೆಯ ಪರಿಚಯವನ್ನು ಮಾಡ್ಕೊಳ್ತಾ ಹೋಗೋಣ. ಅನ್ನಪೂರ್ಣ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ನೀವು ಮೂಲತಃ ಯಾವ ಊರಿನವರು?
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಿಂದ ಬೆಂಗಳೂರಿಗೆ ಯಾಕೆ ಬಂದ್ರಿ?
ನಾನು ಕೋಚಿಂಗ್ ತಗೊಳ್ಬೇಕು ಅಂತ UPSC ಮತ್ತು KPSC ಆದ ಕಾರಣ ಬೆಂಗಳೂರಿಗೆ ಬರಬೇಕಾಯಿತು.
ಇಲ್ಲಿ ಕೋಚಿಂಗ್ ತಗೊಂಡು ಮುಂದಕ್ಕೆ ನಿಮ್ಮನ್ನು ನಾವು KAS officer ಆಗಿ ನೋಡ್ಬೋದಾ?
ಖಂಡಿತ ಮ್ಯಾಮ್.
<laughs> ಏನು ಓದಿದ್ದೀರಾ ಮೂಲತಃ? ನಿಮ್ಮ ಎಜುಕೇಷನ್ ಏನು?
ನಾನು BA SDM college ಉಜಿರೆಯಲ್ಲಿ ಓದಿದ್ದು ಮ್ಯಾಮ್.
ಹ್ಞೂ ಹ್ಞೂ
ಈಗ ನನ್ನ ಡಿಗ್ರಿ ಪದವಿ ಮುಗೀತು, ಹಾಗಾಗಿ ಇಲ್ಲಿಗೆ ನಾನು ಬೆಂಗಳೂರಿಗೆ ಬರಬೇಕಾಯಿತು.
ಹ್ಞೂ ಎಲ್ಲಿದ್ದೀರಾ ಇಲ್ಲಿ? ನಿಮ್ಮ ಸಂಬಂಧಿಕರು ಇದ್ದಾರಾ?
ಇಲ್ಲ ಮ್ಯಾಮ್, ನಾನು PGಲಿರೋದು Vijayanagara, Insight coaching centre.
ಹ್ಞೂ Okay.
ಹಾಂ.
ಅಂದರೆ ಕೋಚಿಂಗ್ ಸೆಂಟ್ರ್ ಒಳಗಡೆನೇ ನಿಮಗೆ ಆಶ್ರಯ ಇದೆ, ಹಾಸ್ಟೆಲ್ ಇದೆಯಾ?
ಹಾಂ, ಇಲ್ಲ ಮ್ಯಾಮ್, ಕೋಚಿಂಗ್ ಸಪ್ರೇಟು, PG ನಾವು ಸ್ವಂತವಾಗಿ ಮಾಡ್ಕೊಂಡಿರುವಂಥದ್ದು.
ಹಾಂ, Okay okay. So ಹೇಗೆ ಬೆಂಗಳೂರು ನಿಮ್ಮ ಹಸಿರು ತಾಣದಿಂದ ಇಲ್ಲಿ ಕಾಂಕ್ರೀಟ್ ನಗರಕ್ಕೆ ಬಂದ್ಬಿಟ್ಟಿದ್ದೀರಾ, ಏನು ಅನಿಸುತ್ತೆ?
ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ತುಂಬ ಕಷ್ಟ ಆಯಿತು ಮ್ಯಾಮ್. ಯಾಕೆಂದರೆ ಅಲ್ಲಿನ ವಾತಾವರಣ ನನಗೆ ನಮ್ಮ ಚಿಕ್ಕಮಂಗ್ಳೂರಿಂದನೇ ಕವಿತೆ ಬರೆಯೋಕ್ಕೆ ಉತ್ತೇಜನ ಸಿಕ್ಕಿದ್ದು. ಅಲ್ಲಿನ ಪರಿಸರವನ್ನು ನೋಡಿಕೊಂಡು ಆ ಥರ ಅಲ್ಲಿ ಒಂದು ಹಳ್ಳಿ ಪರಿಸರ ಹೇಗಿತ್ತು, ಬಟ್ ಇಲ್ಲಿಗೆ ಬಂದಾಗ ಹಳ್ಳಿ ಫುಲ್ ಕನ್ವರ್ಟ್ ಆಗಿಬಿಟ್ಟಿದೆ.
ಹ್ಞೂ
ಹಾಗಾಗಿ ಸ್ವಲ್ಪ ಟೈಮ್ ತಗೊಳ್ತು. ಬಟ್ ಆದರೆ ನನ್ನ ಕಲೆಗೆ ಯಾವತ್ತೂ ಮೋಸ ಆಗಿಲ್ಲ.
ಹ್ಞೂ
ಅದೇ ಕಲೆನ ನಾನು ಇಲ್ಲಿಗೂ ಕೂಡ ರೂಢಿಸ್ಕೊಂಡೇ ಬಂದಿದ್ದೀನಿ.
ಅಲ್ಲಿರೋ ಹಸಿರನ್ನ ಇಲ್ಲೂ ಕಲ್ಪನೆಯಲ್ಲಿ ತಗೊಂಡು ಕವಿತೆ ಬರೀತಾ ಹೋಗ್ತೀರಾ?
ಹ್ಞೂ. ಹಾಂ, ಖಂಡಿತ ಮ್ಯಾಮ್. ಅಲ್ಲಿರೋ ಹಸಿರು ಇಲ್ಲಿ ಕವಿತೆಯಾಗಿ ಹೊರಹೊಮ್ಮಬೇಕು.
<laughs> ಯಾಕಂದರೆ ಇಲ್ಲಿ ನಿಮ್ಗೆ ಹಸಿರಿಗಿನ್ನ ಕಾಣೋದು ಕಟ್ಟಡಗಳೇ ಜಾಸ್ತಿ ಅಲ್ವಾ?
ಹೌದು, ಜನರು ಹಸಿರನ್ನು ಮರಿಬಾರ್ದು, ಅದಕ್ಕೋಸ್ಕರ ಕವಿತೆ ರೂಪದಲ್ಲಾದರೂ ಪದೇ ಪದೇ ನೆನಪಿಸ್ಬೇಕು.
ಆದರೆ ಹಸಿರು ಜೀವನಕ್ಕೆ ಬಹಳ ಮುಖ್ಯ ಅಲ್ಲ, ಮಿದುಳಿನ ಕ್ರಿಯಾಶಕ್ತಿಗಿರಬಹುದು.
ಖಂಡಿತ ಮ್ಯಾಮ್, ನಿಜವಾಗ್ಲೂ. ಹ್ಞೂ,
ಈ ದಿಕ್ಕಿನಲ್ಲಿ ಯುವಕರು ಏನಾದರೂ ಕೆಲಸ ಮಾಡಬೇಕು ಅನಿಸುತ್ತೆ ಅಲ್ವಾ?
ಖಂಡಿತ ಮ್ಯಾಮ್.
ಆ ಗ್ರೀನರಿ ಬಗ್ಗೆ ಮತ್ತು ಆ ಹಸಿರು ನಮ್ಮ ಜೀವನಕ್ಕೆ, ಪ್ರಪಂಚದ ಏಳಿಗೆಗೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ.
ಹೌದು ಮ್ಯಾಮ್.
ಹಾಗೆ ಯೋಚಿಸ್ತಾ ಹೋದಾಗ ನೀವು ಇನ್ನೊಂದು ವಿಷಯ ಮಾತಾಡ್ತಾ ಇದ್ರಿ, ಶಿಕ್ಷಣದ ಬಗ್ಗೆ ಮಾತಾಡ್ತಾ ಇದ್ರಿ.
ಹಾಂ,
ಎಷ್ಟು ವಿದ್ಯಾರ್ಥಿಗಳಿಗೆ ಈ ಶಿಕ್ಷಣ ಅಥವಾ ಬದಲಾದ ಶಿಕ್ಷಣ ಮಟ್ಟ ಹೇಗೆ ಉಪಯೋಗ ಆಗತ್ತೆ, ಕೌಶಲ್ಯತೆ ಎಷ್ಟು ಮುಖ್ಯ ಆಗತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರಿ.
ಹೌದು ಮ್ಯಾಮ್.
ಹಾಗಾಗಿ ಇವತ್ತಿನ yuvavani ಕಾರ್ಯಕ್ರಮದಲ್ಲಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಯುವ ಮಿತ್ರರ ಜೊತೆ ನಿಮ್ಮ ಈ ಮನಸ್ಸಿನ ಅಭಿಪ್ರಾಯ, ಕುಶಲತೆ ಹೇಗೆ ಶಿಕ್ಷಣದಲ್ಲಿ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಚಿಂತನೆಯನ್ನು ಕೇಳಿಸಿ ಅಂತ.
ಓಕೆ ಮ್ಯಾಮ್, ಖಂಡಿತ ಮ್ಯಾಮ್.
ಕೌಶಲ್ಯದ ಮೇಲೆ ಕೇಂದ್ರೀಕೃತವಾದ ಶಿಕ್ಷಣದ ಬಗ್ಗೆ ಮರುಚಿಂತನೆ. ಗ್ರಂಥಾನಭ್ಯಸ್ಯ ಮೇಧಾವಿ ಜ್ಞಾನ ವಿಜ್ಞಾನ ತತ್ಪರಃ ಫಲಾಲಮಿವ ಧಾನ್ಯಾತಿ ತ್ಯಜೀತ್ ಸರ್ವಮ ಶೇಷತಃ. ತಾತ್ಪರ್ಯ, ಗ್ರಂಥಗಳನ್ನು ಓದಿ ಜ್ಞಾನಿಯಾಗುವ ಅಭ್ಯಸಿಯು ಅಧ್ಯಯನದ ನಂತರ ಅವುಗಳ ಹಂಗಿನಿಂದ ಹೊರಗೆ ಬರಬೇಕು. ಧಾನ್ಯವನ್ನ ಪಡೆಯಲಿಚ್ಛಿಸುವವನು ಉಳಿದೆಲ್ಲವನ್ನ ತೂರಿ ಕಾಳುಗಳನ್ನ ಮಾತ್ರ ಇಟ್ಟುಕೊಳ್ಳುವಂತೆ ಜ್ಞಾನವನ್ನ ಮಾತ್ರ ತನ್ನಲ್ಲಿ ಇರಿಸಿಕೊಳ್ಬೇಕು. ಆದ್ದರಿಂದ ಪರಿಕರಗಳೇ ಜ್ಞಾನವಲ್ಲ, ಅದನ್ನ ಬಳಸಿಕೊಂಡು ಜ್ಞಾನವನ್ನ ಹೊಂದಿದ ಮೇಲೂ ಪರಿಕರಗಳಿಗೆ ಜೋತು ಬೀಳಬಾರದು, ಅದನ್ನು ಬಿಟ್ಟು ಮುನ್ನಡೆಯಬೇಕು. ಇದಕ್ಕೆ ಸರಿಹೊಂದುವ ಕೃಷ್ಣನ ಸಂದೇಶವೊಂದಿದೆ. ಆಸೆ ಆಕಾಂಕ್ಷೆಗಳ ಗರ್ಭದಲ್ಲಿಯೇ ಜ್ಞಾನದ ಪ್ರಕಾಶವಿರುವುದು. ಎಲ್ಲಿ ಆಸೆಗಳು ಅಪೂರ್ಣವಾಗುತ್ತವೆಯೋ ಅಲ್ಲಿಂದಲೇ ಜ್ಞಾನದ ಕಿರಣಗಳು ಮನುಷ್ಯನ ಹೃದಯವನ್ನ ಪ್ರವೇಶಿಸುತ್ತವೆ. ಜ್ಞಾನ ಪ್ರಾಪ್ತಿ ಯಾವಾಗಲೂ ಸಮರ್ಪಣೆಯಿಂದಾಗುತ್ತದೆ. ಈ ಸಮರ್ಪಣೆಯು ಮನುಷ್ಯನ ಅಹಂಕಾರವನ್ನ ನಾಶ ಮಾಡಿ ಅಸೂಯೆ, ಮಹತ್ವಾಕಾಂಕ್ಷೆ ಭಾವನೆಗಳನ್ನ ದೂರ ಮಾಡಿ ಹೃದಯವನ್ನ ಶಾಂತಗೊಳಿಸುತ್ತದೆ ಹಾಗೂ ಮನಸ್ಸನ್ನ ಏಕಾಗ್ರತೆಗೊಳಿಸುತ್ತದೆ. ಈ ಜಗತ್ತಿನಲ್ಲಿ ಎಲ್ಲವನ್ನ ಗೆಲ್ಲಲು ಇರುವ ತಂತ್ರವೆಂದರೆ ಅದೇ ಜ್ಞಾನವೆಂಬ ಮಂತ್ರವೇ ಆಗಿದೆ. ಆದ್ರಿಂದ ಜ್ಞಾನವನ್ನ ಅನುಭವಿಸಿದಾಗ ಮಾತ್ರ ಜ್ಞಾನದ ವೃದ್ಧಿಯು ನಮ್ಮಯ ಜೀವನದುದ್ದಕ್ಕೂ ವಿಸ್ತಾರವಾಗುತ್ತಾ ಹೋಗುತ್ತೆ. ಮನುಷ್ಯನಿಗೆ ಅನುಭವಗಳ ಅರಿವು ಜ್ಞಾನವನ್ನ ತಲುಪಲು ನೇರವಾದ ಮಾರ್ಗವಾಗಿದೆ. ಅದಕ್ಕೆ ನಮ್ಮ ವಚನಕಾರರು ಹೇಳ್ತಾರೆ, ಅರಿವೇ ಗುರು, ಅನುಭವವೇ ಶಿಕ್ಷಣವೆಂದು. ಹೌದಲ್ವೇ? ವಿದ್ಯಾರ್ಥಿಗಳಾದ ನಮಗೆ ವಿದ್ಯಾದೇಗುಲದ ಶಿಕ್ಷಣದಿಂದ ಅನುಭವಗಳು ಲಭ್ಯವಾದರೆ ವಿದ್ಯಾಗುರುವಿನ ಪ್ರವಚನದಿಂದ ಸರಿ ತಪ್ಪುಗಳ ಅರಿವನ್ನ ಅರಿತುಕೊಳ್ಳುವ ಸಾಮರ್ಥ್ಯವು ನಮಗೆ ಬರುತ್ತೆ. ಆದ್ರಿಂದ ಯಾವುದು ನಮ್ಮನ್ನು ಸರಿಯಾಗಿ ಅರಿತುಕೊಳ್ಳಲು ನೆರವಾಗುತ್ತದೆಯೋ ಅದೇ ನಿಜವಾದ ಶಿಕ್ಷಣ. ಪರಿಪೂರ್ಣ ಜ್ಞಾನದ ಮೂಲಕ ಆತ್ಮದ ಅಂತರಂಗದ ಬೆಳಕು ಸಂಪೂರ್ಣವಾಗಿ ಪ್ರಕಟ ಹೊಂದುವುದು ಅಂತಹ ಶಿಕ್ಷಣವನ್ನ ದೊರಕಿಸಿಕೊಡುವ ಶಿಕ್ಷಣವೇ ಶ್ರೇಷ್ಠ ಮಟ್ಟದ ಶಿಕ್ಷಣ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಿ ಶಿಕ್ಷಣವನ್ನರಿಯದ ಮನಗಳಿಗೆ ಕವಿಯು ಒಂದೆರಡು ಸಾಲುಗಳನ್ನ ಹೇಳ್ತಾರೆ. ಹಾಕಿಟ್ಟ ಹುಯಿಗಂಜಿ ತುಂಡು ಕಂಬಳಿಗೆ ತಾವು ಇಟ್ಟರೋ ಕೊರಳ ಜೀತದ ಕತ್ತರಿಗೆ, ದಿಕ್ಕೆಟ್ಟರೋ ನರಳಿ ಜೀವ ಶವದಂತೆ. ಅಕ್ಷರದ ಸಕ್ಕರೆಯ ಕಹಿಯೆಂದು ತಿಳಿದು ಪುಸ್ತಕವ ತಲೆಗಿಟ್ಟು ಅಣೆಬರಹವೆಂದು ಬದುಕನ್ನೇ ಎದುರಿಸಲು ಕಣ್ತೆರೆದು ನೋಡ, ಬೆದರಿಕೆಗೆ ಕೈಕಟ್ಟಿ ಆಳಾಗಬೇಡ, ಕೊಚ್ಚೆಯ ಹುಳುವಂತೆ ಕುರುಡಾಗಬೇಡ, ತೂಕಡಿಸಿ ತೂಕಡಿಸಿ ಬೀಳದಿರು ತಮ್ಮ ಮಂಕುತಿಮ್ಮ. ಅಂದ್ರೆ ಅಕ್ಷರದ ಸಕ್ಕರೆಯನ್ನ ಕಹಿಯೆಂದು ತಿಳಿದು ಶಿಕ್ಷಣದಿಂದ ವಂಚಿತನಾಗಬೇಡವೆಂದು ತಿಳಿಸುವಂತಹ ಸಾಲುಗಳಿವು. ಶಿಕ್ಷಣ ಅನ್ನುವಂತಹದ್ದು ಮನುಷ್ಯನ ಸರ್ವಾಂಗೀಣ ಸರ್ವತೋಮುಖ ವ್ಯಕ್ತಿತ್ವ ವಿಕಸನಕ್ಕೆ ಪ್ರಧಾನವಾದಂತಹ ಬುನಾದಿಯಾಗಿದೆ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ಬಂದ ಅನೇಕ ದಶಕಗಳಲ್ಲಿ ಕೇವಲ ಸಾಂಪ್ರದಾಯಿಕ ಶಿಕ್ಷಣವನ್ನ ಈ ದೇಶದಲ್ಲಿ ಕೊಡ್ತಾ ಇತ್ತು. ಆ ಸಾಂಪ್ರದಾಯಿಕ ಶಿಕ್ಷಣ ಹೆಚ್ಚಾಗಿ ಬ್ರಿಟಿಷರು ಭಾರತ ದೇಶವನ್ನ ಆಳುತ್ತಿದ್ದಂತಹ ಸಂದರ್ಭದಲ್ಲಿ ಮೆಕಾಲೆ ಪ್ರತಿಪಾದನೆ ಮಾಡಿದಂತಹ ಒಂದು ರೀತಿಯ ಶಿಕ್ಷಣ ಪದ್ಧತಿ ಇಲ್ಲಿತ್ತು. ಮೆಕಾಲೆ ಪದ್ಧತಿಯ ಗಮನವು ಹೆಚ್ಚಾಗಿ ಗುಮಾಸ್ತರ ಕೆಲಸಕ್ಕೆ ಬೇಕಾಗುವಂತಹ ಜ್ಞಾನ ಮತ್ತು ಇಂಗ್ಲಿಷ್ ಭಾಷೆಗೆ ತನ್ನ ನಿಲುವನ್ನ ಕೇಂದ್ರೀಕರಿಸುತ್ತಿತ್ತು. ಆದರೆ ಭಾರತ ದೇಶದಲ್ಲಿ ವೇದಗಳ ಕಾಲದಿಂದಲೂ ಕೂಡ ಗಮನಿಸುತ್ತಾ ಬಂದ್ರೆ ಮನುಷ್ಯನ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದಂತಹ ಶಿಕ್ಷಣವನ್ನ ಗುರುಕುಲ ಪದ್ಧತಿಯಿಂದಲೇ ಕೊಡುತ್ತಾ ಬಂದಿದೆ. ಶಿಕ್ಷಣ ಅಂತ ಹೇಳಿದ್ರೆ ಕೇವಲ ಯಾರೋ ಬರೆದಂತಹ ಪುಸ್ತಕಗಳಲ್ಲಿರುವಂಥದ್ದನ್ನ ಓದಿ ಬಾಯಿಪಾಠ ಮಾಡಿಕೊಂಡು ಅರ್ಥವಾಗಿರುವಷ್ಟನ್ನ ಪರೀಕ್ಷೆಯಲ್ಲಿ ಬರೆದು ನನಗೂ ಒಂದು ಪದವಿ ಸಿಕ್ಕಿದೆ ಎಂದು ಹೇಳಿಕೊಳ್ಳುವಂತಹದ್ದು ಶಿಕ್ಷಣ ಅಲ್ಲ. ಸ್ವಾಮಿ ವಿವೇಕಾನಂದರವರು ಹೇಳುವ ಹಾಗೆ ಒಬ್ಬ ಮನುಷ್ಯನಲ್ಲಿ ಹುದುಗಿರುವಂತಹ ಅಂತಸತ್ವವನ್ನ ಹೊರಗೆ ಪ್ರಕಟಪಡಿಸುವಂತಹ, ಅಭಿವ್ಯಕ್ತಿಗೊಳಿಸುವಂತಹ, ವ್ಯಕ್ತಿಯ ವ್ಯಕ್ತಿತ್ವವನ್ನ ವಿಕಸನಗೊಳಿಸುವುದಕ್ಕೆ ಯಾವುದು ದಾರಿಯಾಗುತ್ತದೆಯೋ ಅದು ನಿಜವಾದ ಶಿಕ್ಷಣ. ಶಿಕ್ಷಣಕ್ಕೆ ಪ್ರಧಾನವಾದಂತಹ ಮೂರು ಉದ್ದೇಶಗಳಿವೆ. ಶಿಕ್ಷಣ ಒಬ್ಬ ವ್ಯಕ್ತಿಯ ಮನೋಧರ್ಮವನ್ನ ರೂಪಿಸುವಂತಹದ್ದಾಗಬೇಕು. ಶಿಕ್ಷಣ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನ ಕೊಡುವಂಥದ್ದಾಗಬೇಕು. ಶಿಕ್ಷಣ ಒಬ್ಬ ವಿದ್ಯಾರ್ಥಿಗೆ ಕೌಶಲ್ಯವನ್ನ ಕೊಡುವಂಥದ್ದಾಗಬೇಕು. ಇದು ಶಿಕ್ಷಣದ ಪ್ರಮುಖ ಗುರಿಯಾಗಬೇಕು. ಜ್ಞಾನಾರ್ಜನೆ ನಾವು ಗ್ರಂಥಾಲಯಗಳನ್ನ ಅಧ್ಯಯನ ಮಾಡಿದಾಗ, ಪಾಠ ಪ್ರವಚನಗಳನ್ನ ಕೇಳಿಕೊಂಡಾಗ ಮತ್ತು ಶಿಕ್ಷಣದಿಂದ ಪಡೆಯುವಂತಹ ಬೇರೆ ಬೇರೆ ಅನುಭವಗಳಿಂದ ನಮ್ಮ ಜ್ಞಾನ ಉದ್ದೀಪನಗೊಳ್ಳುತ್ತೆ. ಅದರಿಂದ ನಮ್ಮ ಜ್ಞಾನದ ವಿಕಸನವೂ ಆಗುತ್ತೆ. ಜೊತೆಗೆ ಕೌಶಲ್ಯ ಅಂತ ಹೇಳಿದ್ರೆ ನೋಡಿ ತಿಳಿ ಮಾಡಿ ಕಲಿ ಅನ್ನುವ ಹಾಗೆ ನಾವು ಯಾವುದಾದರೊಂದು ಪ್ರಯೋಗವನ್ನ ಅಥವಾ ಯಾವುದಾದರೊಂದು ಚಟುವಟಿಕೆಯನ್ನ ಸ್ವತಃ ನಾವೇ ನಮ್ಮ ಕೈಯಾರೆ ಮಾಡಿ ಅದರಿಂದ ಪಡೆಯುವಂತಹ ಅನುಭವದಿಂದ ಸಹಜವಾಗಿ ನಮ್ಮ ಕೌಶಲ್ಯ ವೃದ್ಧಿಯಾಗುತ್ತದೆ. ಯಾಕಂದ್ರೆ ಇವತ್ತು ಆಧುನಿಕ ಭಾರತದಲ್ಲಿ, ಆಧುನಿಕ ಜಗತ್ತಿನಲ್ಲಿ ಕೈಗಾರಿಕೆಗಳು, ತಂತ್ರಜ್ಞಾನ, ವಿಜ್ಞಾನ ಇದರ ಅನೇಕ ಆವಿಷ್ಕಾರಕಗಳು ನಡೆಯುತ್ತಿವೆ. ಈ ಎಲ್ಲ ಆವಿಷ್ಕಾರಕಗಳನ್ನ ಸರಿಯಾಗಿ ಯಾರು ತಿಳಿದುಕೊಳ್ಳಬಹುದು ಅಂದ್ರೆ ಅದರ ಕೌಶಲ್ಯವನ್ನ ನಾವು ಕರಗತ ಮಾಡಿಕೊಂಡಾಗ ಮಾತ್ರ. ಪ್ರಾಯೋಗಿಕವಾದಂತಹ ವಾಸ್ತವದ ಅನುಭವ ಪ್ರತಿಯೊಬ್ಬರಿಗೂ ಆಗ್ಬೇಕಂದ್ರೆ ಕೌಶಲ್ಯ ಅನ್ನುವಂತಹದ್ದು ಬೇಕು. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದಕ್ಕೊಂದು ದಾರಿ ಇರುತ್ತೆ. ಆ ದಾರಿಯೇ ನಿಜವಾದ ಕೌಶಲ್ಯ ಅಂತ ಹೇಳ್ಬೋದು. ಇದಲ್ಲದೆ ಶಿಕ್ಷಣದ ಪ್ರಮುಖವಾದ ಉದ್ದೇಶವೇನೆಂದ್ರೆ ಮನೋಧರ್ಮವನ್ನ ರೂಪಿಸುವಂತಹದ್ದು. ವಿದ್ಯಾರ್ಥಿಗಳಲ್ಲಿ ಸಕಾರಾತ್ಮಕವಾದಂತಹ ಮನೋಧರ್ಮವನ್ನ ರೂಪಿಸುವಂತಹದ್ದು ಶಿಕ್ಷಣದ ಪ್ರಧಾನ ಆಶಯವಾಗಬೇಕು. ಮನೋಧರ್ಮವೆಂದರೆ ಚಾರಿತ್ರ್ಯವನ್ನ ನಿರ್ಮಾಣ ಮಾಡೋದು. ಚಾರಿತ್ರ್ಯವೆಂದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ರೂಪಿಸುವಂತಹದ್ದು.
ವ್ಯಕ್ತಿಯ ನಡೆ ನುಡಿ, ಆಚಾರ ವಿಚಾರಗಳನ್ನ ಸಂಸ್ಕಾರ ಹಾಗೂ ಸಕಾರಾತ್ಮಕತೆಯ ಕಡೆಗೆ ಕರೆದೊಯ್ಯುವಂತಹದ್ದು. ಹಿರಿಯರ ಮಾತೊಂದಿದೆ, ವಿದ್ಯೆ ಇಲ್ಲದವನ ಮೊಗವು ಆಳೂರ ಹದ್ದಿನಂತಿತ್ತು, ವಿದ್ಯೆಯುಳ್ಳವನ ಮೊಗವು ಮುದ್ದು ಬರುವಂತಿತ್ತು ಸರ್ವಜ್ಞ ಅಂತ ಹೇಳ್ತಾರೆ. ಯಾಕಂದ್ರೆ ಅವರ ಮುಖಭಾವದಲ್ಲಿ ಆ ತೇಜಸ್ಸು ಅನ್ನುವಂತಹದ್ದು ಅಡಗಿರುತ್ತದೆ. ತುಂಬಿದ ಕೊಡ ಯಾವತ್ತೂ ತುಳುಕುವುದಿಲ್ಲ. ಹಾಗೆಯೇ ಒಂದು ವ್ಯಕ್ತಿತ್ವ ಪರಿಪೂರ್ಣವಾಗಬೇಕಾದರೆ ಒಂದು ಒಳ್ಳೆಯ ಮನೋಧರ್ಮ ಬೇಕಾಗುತ್ತೆ. ಹಾಗೂ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ನಯ ವಿನಯ, ಹಿರಿಯರಿಗೆ ಗೌರವವನ್ನ ಕೊಡುವುದು, ಯಾವುದೇ ಕೆಲಸವನ್ನ ಕೂಡ ಶ್ರದ್ಧೆಯಿಂದ ಮಾಡುವುದು, ಇದೆಲ್ಲವನ್ನ ಕಲಿಸಿಕೊಡುವಂತಹ ಅವಶ್ಯಕತೆ ಇದೆ. ಯಾಕಂದ್ರೆ ಕೊನೆಗೆ ನಾವು ಈ ನಾಗರಿಕ ಸಮಾಜದಲ್ಲಿ, ಈ ಪ್ರಜಾಪ್ರಭುತ್ವದಲ್ಲಿ ಜವಾಬ್ದಾರಿಯಿಂದ ಸಕಾರಾತ್ಮಕವಾಗಿ ಒಂದು ಸಾರ್ಥಕವಾದಂತಹ ಬಾಳ್ವೆಯನ್ನ ಮಾಡಬೇಕಂದ್ರೆ ಮನೋಧರ್ಮವು ಕೂಡ ಮುಖ್ಯವಾಗತ್ತೆ. ಸಾಮರ್ಥ್ಯ ಆಧಾರಿತವಾಗಿರುವಂತಹ ಕೇಂದ್ರೀಕೃತವಾಗಿರುವಂತಹ ಶಿಕ್ಷಣ ಅಂತ ಹೇಳಿದ್ರೆ ಲೋಕೋ ಭಿನ್ನ ರುಚಿಹಿ ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಆಸಕ್ತಿ ಇರುತ್ತೆ. ಕೆಲವರಿಗೆ ಕಲಿಯುವುದರ ವಿಷಯದಲ್ಲಿ, ಕಲೆಯ ಬಗ್ಗೆ, ನೃತ್ಯದ ಬಗ್ಗೆ, ಸಂಗೀತದಲ್ಲಿ, ಮಾತುಗಾರಿಕೆಯಲ್ಲಿ, ಕೆಲವರಿಗೆ ಭಾಷಾ ವಿಷಯಗಳಲ್ಲೂ ಆಸಕ್ತಿ ಇರುತ್ತೆ. ಇನ್ನೂ ಕೆಲವರಿಗೆ ವಾಣಿಜ್ಯ, ವ್ಯವಹಾರ ಇತ್ಯಾದಿ ವಿಷಯಗಳಲ್ಲಿ ಆಸಕ್ತಿಯನ್ನ ನೋಡ್ಬೋದು. ವಿದ್ಯೆಗೆ ಆಸಕ್ತಿಯೇ ತಾಯಿ, ಅಭ್ಯಾಸವೇ ತಂದೆ ಎಂಬ ಸೂಕ್ತಿಯೊಂದಿದೆ. ಅಭಿರುಚಿ ಇಲ್ಲವಾದರೆ ಆಸಕ್ತಿ ಮೂಡುವುದಾದ್ರೂ ಹೇಗೆ? ಆಸಕ್ತಿಯುಂಟಾಗದೆ ಅಭ್ಯಾಸ ಮಾಡುವುದಾದ್ರೂ ಹೇಗೆ? ಕಲಿಕೆಯ ಅಭಿರುಚಿ ಉಂಟಾಗುವುದೇ ಶಿಕ್ಷಣದಲ್ಲಿ. ಆದ್ದರಿಂದ ಆಸಕ್ತಿ ಮತ್ತು ವಿದ್ಯಾರ್ಥಿಗಳ ಸಾಮರ್ಥ್ಯ ಇವೆರಡನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ಯಾವ ಯಾವ ವಿಷಯಗಳಲ್ಲಿ ಆಸಕ್ತಿ ಇದೆ ಹಾಗೂ ಅವರ ಸಾಮರ್ಥ್ಯ ಯಾವ ವಿಚಾರಧಾರೆಗಳ ಬಗ್ಗೆ ಇದೆ ಎಂಬುದನ್ನು ಮನಗಂಡು ಅದಕ್ಕೆ ಪೂರಕವಾದಂತಹ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೇ ಆದಲ್ಲಿ ವಿದ್ಯಾರ್ಥಿ ತನ್ನ ಆಸಕ್ತಿ ಕ್ಷೇತ್ರದಲ್ಲಿ ಉನ್ನತವಾದಂತಹ ಸಾಧನೆಯನ್ನ ಮಾಡುವುದಕ್ಕೆ ಖಂಡಿತವಾಗಿಯೂ ಸಾಧ್ಯವಾಗುತ್ತೆ. ಶಿಕ್ಷಣವನ್ನ ಪಡೆಯುವ ಸಂದರ್ಭದಲ್ಲಿ ಸಾಮರ್ಥ್ಯಕ್ಕೆ ಅನುಗುಣವಾದಂತಹ ಶಿಕ್ಷಣದ ಕ್ಷೇತ್ರ ಮತ್ತು ಆ ಕ್ಷೇತ್ರದಲ್ಲಿ ಸಿಗುವಂತಹ ಪ್ರಾಯೋಗಿಕ ಅನುಭವಗಳು, ವಾಸ್ತವಿಕವಾದಂತಹ ಜ್ಞಾನ ಮತ್ತು ಕೌಶಲ್ಯಗಳಿಂದ ಬಹಳ ಅತ್ಯುತ್ತಮವಾದ ಶಿಕ್ಷಣವನ್ನ ಪಡೆಯುವುದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ನಮ್ಮ ಇಂದಿನ ಹೆತ್ತವರ ಆಶಯವಾದ್ರೂ ಏನು? ಗುರುಗಳ ನಿರೀಕ್ಷೆ ಏನು? ನಮ್ಮ ಮಕ್ಕಳು ಬುದ್ಧಿವಂತರಾಗಬೇಕು, ನಮ್ಮ ವಿದ್ಯಾರ್ಥಿಗಳು ಬುದ್ಧಿವಂತರಾಗಬೇಕು, ಇಷ್ಟೇ ಅಲ್ವೇ? ಕೇವಲ ಬುದ್ಧಿವಂತರಾದ್ರೆ ಸಾಲದು, ಹೃದಯವಂತರೂ ಆಗಿರಬೇಕು. ಬುದ್ಧಿಗೆ ಪ್ರಾಧಾನ್ಯವಿತ್ತರೆ ಭಾವ ಬಡವಾಗುತ್ತದೆ. ಮನುಷ್ಯನಲ್ಲಿ ಬುದ್ಧಿ ಇದೆ, ಭಾವವಿದೆ, ಹೃದಯವಿದೆ. ಈ ಮೂರು ಮುಪ್ಪರಿಗೊಂಡಾಗ ಮಾತ್ರ ಬದುಕು ಭದ್ರವಾಗುತ್ತೆ. ವಿದ್ಯೆ ನಮ್ಮ ಹೃದಯ ಸಂಸ್ಕಾರಕ್ಕೆ ಕಾರಣವಾಗಬೇಕು. ಒಂದು ಚಿಕ್ಕ ಕತೆ ಇದೆ. ಒಬ್ಬ ಗುರು ತನ್ನ ವಿದ್ಯಾರ್ಥಿಗಳನ್ನ ಪರೀಕ್ಷಿಸಲೆಂದು ಇಕ್ಕಟ್ಟಾದ ದಾರಿಯಲ್ಲಿ ಗಾಜಿನ ಚೂರುಗಳನ್ನ ಹಾಕಿದ್ರು. ಮಕ್ಕಳೆಲ್ಲರೂ ದಿನನಿತ್ಯ ಅದೇ ದಾರಿಯಲ್ಲಿ ಹೋಗ್ತಾ ಇದ್ರು. ಮೂರು ಜನ ವಿದ್ಯಾರ್ಥಿಗಳು ಅದೇ ದಾರಿಯಲ್ಲಿ ಹೋಗುವಾಗ ಚೆಲ್ಲಿದ ಗಾಜಿನ ಚೂರನ್ನ ಕಂಡ್ರು. ಒಬ್ಬಾತ ಉದ್ದ ಜಿಗಿತ ಮಾಡಿ ಹಾರಿ ಹೋದ, ತಾನೇ ಬುದ್ಧಿವಂತನೆಂದು ತಿಳಿದುಕೊಂಡ. ಇನ್ನೊಬ್ಬ ಗಾಜಿನ ಚೂರುಗಳಿಲ್ಲದೆಡೆ ಮೆಲ್ಲನೆ ನಡೆಯುತ್ತಾ ಮುಂದೆ ಹೋದ. ಮೊದಲಿನವನಿಗಿಂತ ನಾನೇ ಬುದ್ಧಿವಂತನೆಂದು ಉಬ್ಬಿ ಹೋದ. ಮೂರನೆಯವನು ಹೆಗಲ ಚೀಲವನ್ನ ಬದಿಗಿಟ್ಟು ಗಾಜಿನ ಚೂರನ್ನೆಲ್ಲ ಒಟ್ಟು ಮಾಡಿ ದೂರಕ್ಕೆಸೆದು ಮುಂದೆ ಹೋದ. ಮೂರನೆಯವನು ಚಿಂತಿಸಿದ್ದು ಹೀಗೆ, ಯಾರಾದ್ರೂ ಕಣ್ಣು ಕಾಣದವರು ಬಂದ್ರೆ, ಕತ್ತಲಲ್ಲಿ ಬಂದ್ರೆ ಅವರ ಕಾಲಿಗೆ ತಾಗಿ ತೊಂದರೆಯಾಗಬಾರ್ದಲ್ಲ. ಅವನು ಹೃದಯಕ್ಕೆ ಬೆಲೆ ಕೊಟ್ಟ. ಗುರುಗಳು ಮರುದಿನ ಮೂವರನ್ನ ಕರೆದು, ನಿಮ್ಮಲ್ಲಿ ಯಾರು ಬುದ್ಧಿವಂತರು? ನಾನೆಲ್ಲವನ್ನ ನೋಡಿದ್ದೇನೆಂದರು. ಮೊದಲಿನವನು, ಗುರುಗಳೇ, ನಾನು ಉದ್ದ ಜಿಗಿತ ಮಾಡುವಂತೆ ಮನಸ್ಸು ಹೇಳಿತು, ಹಾಗೆ ಮಾಡಿದೆ, ನಾನಲ್ಲವೇ ಬುದ್ಧಿವಂತ ಎಂದ. ಎರಡನೆಯವನು ಗಾಜಿನ ಚೂರುಗಳಿಲ್ಲದೆಡೆ ಕಾಲಿಟ್ಟು ಮುನ್ನಡೆಯಲು ಬುದ್ಧಿಯನ್ನು ಉಪಯೋಗಿಸಿದ, ನಾನೇ ಬುದ್ಧಿವಂತನಲ್ಲವೇ ಗುರುಗಳೇ ಎಂದ. ಮೂರನೆಯವನು ಏನನ್ನೂ ಹೇಳದೆ ಸುಮ್ಮನೆ ಇದ್ದ. ಆಗ ಗುರುಗಳೇ ಹೇಳಿದ್ರು, ನಿಮ್ಮಿಬ್ಬರಿಗಿಂತ ಮೂರನೆಯವನೇ ನಿಜವಾದ ಬುದ್ಧಿವಂತ, ಈತ ಹೃದಯಕ್ಕೆ ಬೆಲೆ ಕೊಟ್ಟ. ಇನ್ನೊಬ್ಬರಿಗೂ ತೊಂದರೆಯಾಗಬಾರದೆಂದು ಗಾಜಿನ ಚೂರನ್ನ ಹೊರಕ್ಕೆಸೆದ. ನೀವು ಕೇವಲ ಮನಸ್ಸಿಗೆ ಬುದ್ಧಿಗೆ ಬೆಲೆ ಕೊಟ್ಟಿರಿ. ತನ್ನಂತೆ ಪರರನ್ನು ಬಗೆಯಬೇಕು. ತನಗೆ ಯಾವುದು ಕೆಟ್ಟದ್ದೋ ಅದನ್ನು ಉಳಿದವರಿಗೂ ಕೆಟ್ಟದ್ದೆಂದು ತಿಳಿದು ನಡೆಯುವವನೇ ನಿಜವಾದ ಹೃದಯವಂತ ಎಂದರು. ನಾವು ಪಡೆಯುವ ಶಿಕ್ಷಣ ಹೃದಯ ಸಂಸ್ಕಾರಕ್ಕೆ ನೆರವಾಗದೆ ಹೋದ್ರೆ ಅದು ಶಿಕ್ಷಣವೇ ಅಲ್ಲ. ದಾರಿ ನೇರವಾಗಿದ್ದರೆ ಗುರಿ ಮುಟ್ಟುವುದು ಸುಲಭ. ದುರಾದೃಷ್ಟವೆಂದ್ರೆ ಗುರಿಯಿದ್ದು ದಾರಿ ಇಲ್ಲದಿರುವುದು. ಈ ಸಂದರ್ಭದಲ್ಲಿ ಕುವೆಂಪು ಅವರ ಹಾಡಿನ ಸೊಲ್ಲೊಂದು ನೆನಪಾಗುತ್ತೆ. ಗುರುವಿದ್ದನಂದು ಗುರಿಯಿತ್ತು ಮುಂದು ನುಗ್ಗಿದುದು ಧೀರ ದಂಡು, ಗುರುವಿಲ್ಲವಿಂದು ಗುರಿಯಿಲ್ಲ ಮುಂದು ಬಿದ್ದಿಹುದು ಹೇಡಿ ಹಿಂಡು. ನಮ್ಮ ಇಂದಿನ ಗುರಿ ಗರಿಷ್ಠ ಅಂಕ ಗಳಿಸುವತ್ತ, ಕೈತುಂಬ ಸಂಪಾದಿಸುವ ವೃತ್ತಿಯತ್ತ. ನಾವು ಶಿಕ್ಷಣ ಪಡೆಯುವುದು ಕೇವಲ ಉದ್ಯೋಗಕ್ಕಾಗಿ, ಸಂಪಾದನೆಗಾಗಿ, ಸಂಸ್ಕಾರಕ್ಕಾಗಿ ಅಲ್ಲವೇನೋ ಎಂಬ ಚಿಂತೆ ಕಾಡುತ್ತಿದೆ. ಬಲ್ಲವರ ಮಾತೊಂದಿದೆ, ವಿದ್ಯಾಭ್ಯಾಸದಲ್ಲಿ ಎರಡು ವಿಧ. ಒಂದು, ನಾವು ಜೀವನೋಪಾಯಗಳನ್ನ ಹೇಗೆ ಗಳಿಸುವುದೆಂದು ಹೇಳಿಕೊಡುವುದು. ಇನ್ನೊಂದು, ಹೇಗೆ ಬದುಕಬೇಕೆಂದು ಹೇಳಿಕೊಡುವುದು. ಈ ನಿಟ್ಟಿನಲ್ಲಿ ಹೆಚ್ಚಿನ ಹೊತ್ತು ಕೊಟ್ಟು ವಿದ್ಯಾಭ್ಯಾಸ ನೀಡಿ ಹೆಚ್ಚಿನ ಅಂಕ ಗಳಿಸುವುದೇ ಅರ್ಹತೆಯೇನು? ಒಬ್ಬಾತ ಒಬ್ಬಾಕೆ ಅಂಕ ಗಳಿಸುವಿಕೆಯಲ್ಲಿ ಹಿಂದಿರಬಹುದು, ಆದರೆ ಹೇಗೆ ಬದುಕಬೇಕೆಂಬುದರಲ್ಲಿ ಉಳಿದವರಿಗೆ ಆದರ್ಶವಾಗಿರಬಹುದು. ನಾವು ಎಷ್ಟೇ ಅಂಕ ಗಳಿಸಿದ್ರೂ ಕಲಿತದ್ದು ಎಷ್ಟು? ಒಂದು ಸುಭಾಷಿತ ಹೀಗಿದೆ: ಆಚಾರ್ಯತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ತು ಸಹಚಾರಿಭ್ಯ ಪಾದಂ ಕಾಲ ಕ್ರಮೇಣ ಚ. ಗುರುಗಳಿಂದ ನಾಲ್ಕನೆಯ ಒಂದಂಶ, ಸ್ವಪ್ರಯತ್ನದಿಂದ ಕಾಲಂಶ, ಸಹಪಾಠಿಗಳ ಜೊತೆಯಲ್ಲಿ ಕಾಲಂಶ, ಉಳಿದ ಕಾಲು ಅಂಶ ಕಾಲದೊಂದಿಗೆ ಬದುಕುತ್ತಾ ನಾವಿದನ್ನ ಗಮನಿಸಬೇಕು. ವಿದ್ಯೆ ಎಂಬುದು ಸಾಗರವಿದ್ದಂತೆ. ಸಾಗರದ ಆಳ ವಿಸ್ತಾರವನ್ನ ಸುಲಭದಲ್ಲಿ ತಿಳಿಯಲಾರೆವು. ಹಾಗೆಯೇ ವಿದ್ಯೆ ಕೂಡ ಕಲಿತಷ್ಟು ಕಲಿಯಲಿಕ್ಕಿದೆ, ತಿಳಿದಷ್ಟು ತಿಳಿಯಲಿಕ್ಕಿದೆ. ವಿದ್ಯಾರ್ಥಿಗಳ ಸರ್ವತೋಮುಖವಾದ ಬೆಳವಣಿಗೆಯನ್ನ ಸಾಧಿಸುವುದೇ ಶಿಕ್ಷಣ ಎಂಬ ಮಾತೊಂದಿದೆ. ಸರ್ವತೋಮುಖವೆಂದರೆ ಪಂಚಮುಖಗಳು: ದೈಹಿಕ, ಮಾನಸಿಕ, ಬೌದ್ಧಿಕ, ನೈತಿಕ ಮತ್ತು ಸಾಂಸ್ಕೃತಿಕ ಮುಖಗಳೇ ನಮ್ಮ ಸರ್ವತೋಮುಖ ಬೆಳವಣಿಗೆಗಳು. ದೈಹಿಕ ಬೆಳವಣಿಗೆ ಪ್ರಾಕೃತಿಕವಾದುದು. ಕಾಲಕಾಲಕ್ಕೆ ತಿನ್ನುವ ಆಹಾರವನ್ನ ಹೊಂದಿಕೊಂಡು ದೇಹದ ಬೆಳವಣಿಗೆ ಆಗುತ್ತೆ. ಆಹಾರ ಸರಿಯಾಗಿಲ್ಲದೆ ಹೋದ್ರೆ ಈ ಬೆಳವಣಿಗೆ ಕುಂಠಿತವಾಗುತ್ತೆ. ಮಾನಸಿಕ ಬೆಳವಣಿಗೆ ನಿರಂತರ ಅಧ್ಯಯನದಿಂದ, ಚಿಂತನೆಯಿಂದ, ತಿನ್ನುವ ಆಹಾರದಿಂದ, ಬದುಕುತ್ತಿರುವ ಪರಿಸರದಿಂದ, ಬಲ್ಲವರ ಒಡನಾಟದಿಂದ ಪರಿಪಕ್ವಗೊಳ್ಳುತ್ತೆ. ಬೌದ್ಧಿಕ ಬೆಳವಣಿಗೆ ಅತ್ಯಂತ ಸೂಕ್ಷ್ಮವಾದುದು. ಅದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾದುದು. ಒಂದೇ ತಾಯಿ ತಂದೆಯವರ ಮಕ್ಕಳಿಗೆಲ್ಲ ಈ ಬುದ್ಧಿಯ ಬೆಳವಣಿಗೆ ಒಂದೇ ರೀತಿಯಲ್ಲಿರುವುದಿಲ್ಲ. ಬುದ್ಧಿ ಕರ್ಮಾನುಸಾರಿಣಿ ಎಂಬ ಮಾತು ಬಹಳ ಪ್ರಸಿದ್ಧವಾದುದು. ಕರ್ಮಗಳಲ್ಲಿ ಎರಡು ವಿಧ, ಒಂದು ಸತ್ಕರ್ಮ, ಇನ್ನೊಂದು ದುಷ್ಕರ್ಮ. ಇದು ಹಿಂದಣಿ ಕರ್ಮವಾಗಿರಬಹುದು. ಹೀಗಾಗಿ ನಮ್ಮ ದಾಸರು ಪ್ರಾಚೀನ ಕರ್ಮವಿದು ಬಿಡಲರಿಯದು ಎಂದಿದ್ದಾರೆ. ನಾವು ಮಾಡುವ ಕೆಲಸ ನಮ್ಮ ಬುದ್ಧಿಗೆ ಕಾರಣವಾಗ್ತದೆ. ಹಾಗೆ ನೈತಿಕ ಬೆಳವಣಿಗೆಗೆ ನಮ್ಮ ವಿದ್ಯಾಭ್ಯಾಸ, ತಂದೆ ತಾಯಿ, ಗುರು ಹಿರಿಯರ ನೀತಿಯುತ ಬದುಕು, ಸ್ವಂತ ಓದು ಕಾರಣವಾಗುತ್ತೆ. ನೀತಿ ಎಂದರೆ ಒಳ್ಳೆಯ ನಡತೆ. ನಮ್ಮ ವ್ಯಕ್ತಿತ್ವ ಪ್ರಕಟವಾಗುವುದು ನಮ್ಮ ನಡತೆಯಿಂದ. ನಮ್ಮಲ್ಲಿ ಗತಿಗೆಟ್ಟರೂ ಮತಿಗೆಡಬೇಡ ಎಂಬ ನಾಣ್ಣುಡಿಯಿದೆ. ಐದನೆಯ ಮುಖವೇ ಸಾಂಸ್ಕೃತಿಕ ಮುಖ. ಗೀತ, ನೃತ್ಯ, ನಾಟಕ, ಚಿತ್ರ ಇನ್ನಿತರ ಲಲಿತ ಕಲೆಗಳೇ ಸಾಂಸ್ಕೃತಿಕ ಚಟುವಟಿಕೆಗಳು. ಇವೆಲ್ಲ ಮನೋರಂಜನೆಯೊಂದಿಗೆ ಮನೋವಿಕಾಸಕ್ಕೂ ಕಾರಣವಾಗುತ್ತೆ. ಈ ಸರ್ವತೋಮುಖ ಬೆಳವಣಿಗೆಯು ಶಿಕ್ಷಣದಲ್ಲಿ ಬೆರೆತಾಗ ಮಾತ್ರ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನವಾಗುತ್ತೆ. ಒಬ್ಬ ವ್ಯಕ್ತಿ ವಿಕಸನಗೊಂಡರೆ ಅವನ ಕುಟುಂಬದಲ್ಲಿಯೂ ಕೂಡ ಅದರ ಬೆಳಕನ್ನ ಕಾಣಬಹುದು. ನಂತರ ಕುಟುಂಬದಲ್ಲಿಯೂ ಬೆಳಕು ಕಾಣುವುದಕ್ಕೆ ಪ್ರಾರಂಭವಾದರೆ ಗ್ರಾಮಗಳಲ್ಲಿ ಬೆಳಕು ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ಗ್ರಾಮ ಗ್ರಾಮಗಳಲ್ಲಿ ವಿಕಸನದ ಬೆಳಕು ಕಾಣುವುದಕ್ಕೆ ಪ್ರಾರಂಭವಾದರೆ ತನ್ಮೂಲಕ ಇಡೀ ದೇಶವೇ ಒಂದೊಳ್ಳೆಯ ರೀತಿಯಲ್ಲಿ ನಿರ್ಮಾಣವಾಗುತ್ತೆ. ರಚನಾತ್ಮಕವಾದಂತಹ ಹಾಗೂ ಸಕಾರಾತ್ಮಕವಾದಂತಹ ಒಂದು ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಆದ್ರಿಂದ ಇವತ್ತು ಶಿಕ್ಷಣದಲ್ಲಿ ವಿಶೇಷವಾಗಿ ಕೌಶಲ್ಯ ಆಧಾರಿತವಾಗಿರ್ತಕ್ಕಂತಹ ಶಿಕ್ಷಣವನ್ನು ಕೊಡುವುದೇ ಆಗಿದೆ. ಅದು ನಿಜವಾಗಿಯೂ ಕೂಡ ಸಕಾರಾತ್ಮಕವಾದಂತಹ ಬೆಳವಣಿಗೆ. ಯಾವುದೋ ಒಂದು ಸಾಂಪ್ರದಾಯಿಕವಾದಂತಹ ಶಿಕ್ಷಣವನ್ನು ಆಸಕ್ತಿ ಇಲ್ಲದಂತಹ ವಿದ್ಯಾರ್ಥಿಗಳ ಗುಂಪಿಗೆ ಬೋಧನೆ ಮಾಡುವುದಕ್ಕಿಂತ ಯಾವ ವಿದ್ಯಾರ್ಥಿಗಳಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆಯೋ ಆ ವಿದ್ಯಾರ್ಥಿಗಳಿಗೆ ಆ ವಿಷಯದಲ್ಲಿ ವಿಶೇಷವಾದಂತಹ ಬೋಧನೆ, ಅನುಭವ ಮತ್ತು ತರಬೇತಿ ಕೊಡುವುದರ ಮೂಲಕ ಖಂಡಿತವಾಗಿಯೂ ಶಿಕ್ಷಣದಲ್ಲಿಯೂ ತುಂಬ ಪ್ರಗತಿಯನ್ನು ಸಾಧಿಸಬಹುದು. ದೇಶದ ಪ್ರಗತಿಗೂ ಕೂಡ ಸಹಕಾರಿಯಾಗುತ್ತೆ. ಒಂದು ರಾಷ್ಟ್ರ ಕಟ್ಟುವ ಕೆಲಸದಲ್ಲಿ ಇದೊಂದು ಅತ್ಯುತ್ತಮವಾದಂತಹ ಚಿಂತನೆ ಎಂದು ನಾನು ಭಾವಿಸ್ತೇನೆ. ಸವಿದ್ಯಾ ವಿಮುಕ್ತಯೇ ಅಂದರೆ ನಮ್ಮನ್ನ ಎಲ್ಲ ಬಂಧನಗಳಿಂದ ವಿಮುಕ್ತಗೊಳಿಸುವಂತಹದ್ದು. ಯಾವುದು ನಮ್ಮನ್ನ ಮುಕ್ತವಾಗಿ ಮಾಡಿಸುತ್ತದೆಯೋ ಅದೇ ವಿದ್ಯೆ, ಅದೇ ಬೆಳಕು. ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುವುದೇ ವಿದ್ಯೆ. ಅಜ್ಞಾನತಿಮಿರಾಂಜಸ್ಯ ಜ್ಞಾನಾಂಜನಾಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನದಿಂದ ಜ್ಞಾನದೆಡೆಗೆ ಕರೆದೊಯ್ಯುವ ಚೈತನ್ಯವೇ ನಮ್ಮ ಗುರುಗಳು. ಬೆಳಕು ಎಂದರೆ ಜ್ಞಾನ, ಜ್ಞಾನ ಎಂದರೆ ಧೈರ್ಯ, ಧೈರ್ಯ ಎಂದರೆ ಆತ್ಮವಿಶ್ವಾಸ. ಒಂದು ಒಳ್ಳೆಯ ಶಿಕ್ಷಣ ಮಾತ್ರ ಒಂದು ಸಮಾಜವನ್ನ ಪರಿವರ್ತನೆ ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಒಂದು ಒಳ್ಳೆಯ ಶಿಕ್ಷಣದ ಮೂಲಕ ಒಂದು ಜನಾಂಗವನ್ನ ನಿರ್ಮಾಣ ಮಾಡುವುದಕ್ಕೆ ಸಾಧ್ಯವಿದೆ. ಹಾಗೆಯೇ ಒಂದು ಕೆಟ್ಟ ಶಿಕ್ಷಣದಿಂದ ಇಡೀ ಜನಾಂಗವನ್ನ ನಿರ್ನಾಮ ಮಾಡುವುದಕ್ಕೂ ಸಾಧ್ಯವಿದೆ. ಕೌಶಲ್ಯಗಳು ಶಿಕ್ಷಣದೊಂದಿಗೆ ತೊಡಗಿಕೊಳ್ಳಬೇಕೇ ಹೊರತು ಶಿಕ್ಷಣದಿಂದ ಎಂದಿಗೂ ಅಡಗಿಕೊಳ್ಳಬಾರದು.
ಅನ್ನಪೂರ್ಣ ಅವರೇ, ನೀವು ಈ ಒಂದು ಭಾಷಣವನ್ನು ಮಾಡ್ತಾ ಇರಬೇಕಾದ್ರೆ ನೀವು ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದು ಅಂದರೆ ಕೌಶಲ್ಯ ಎಷ್ಟು ಮುಖ್ಯ ಜೀವನದಲ್ಲಿ ಅನ್ನೋ ಬಗ್ಗೆ.
ಹೌದು ಮ್ಯಾಮ್.
ಅದು ಯಾವುದೇ ಕಲೆ ಇರಬಹುದು ಅಥವಾ ಬೇರೆ ಜೀವನಕ್ಕೆ ಉಪಯೋಗವಾಗುವಂಥದ್ದನ್ನು ಶಿಕ್ಷಣ ಕೊಡಬೇಕು ಅಂತ ಹೇಳ್ತಾ ಇದ್ರಿ. ಈಗ ನೀವು ಬೆಂಗಳೂರಿಗೆ ಬಂದಿದ್ದೀರಾ, ಇಲ್ಲಿ ಬಂದು ನೀವು ಒಂದು ಪರೀಕ್ಷೆ ತಗೊಳ್ಳೋದಕ್ಕಾಗಿ ಅಭ್ಯಾಸವನ್ನು ನಡೆಸ್ತಾ ಇದ್ದೀರಾ.
ಹೌದು ಮ್ಯಾಮ್. ಹೌದು ಮ್ಯಾಮ್.
ನೀವು ಪಡೆದಂಥ ಶಿಕ್ಷಣ ಈ ನಿಮ್ಮ ಮುಂದಿನ ಗುರಿಗೆ ಎಷ್ಟರ ಮಟ್ಟಿಗೆ ಪೂರಕವಾಗಿದೆ ಅಂತ ನಿಮ್ಗನ್ಸುತ್ತೆ?
ಅಂದರೆ ಮ್ಯಾಮ್, ನಾನೀಗ ನಾಗರಿಕ ಸೇವಾ ಪರೀಕ್ಷೆಯನ್ನು ಬರೀಲಿಕ್ಕೆ ಅಂತ ಬಂದಿರೋದು. ನನಗೆ ಕೌಶಲ್ಯಗಳು, ಈಗ ನಾನೊಂದು ಕವಿತೆ ಬರೀತಿದ್ದೀನಿ, ಅದು ಕೂಡ ನನ್ನ ಕೌಶಲ್ಯನೇ ಆಗಿತ್ತು ಬರೆಯುವ ಬರವಣಿಗೆ. ಅದು ಈ ಒಂದು ನಂಗೆ ಪರೀಕ್ಷೆ ಅವಧಿಯಲ್ಲಿ ಹೇಗೆ ಸಹಾಯ ಆಗುತ್ತೆ ಅಂದರೆ, ನಾನು ಪದಗಳನ್ನು ಹುಡುಕಬೇಕು ಅಂತ ಇಲ್ಲ, ನಾನು ಇದನ್ನು ಕೌಶಲ್ಯ ನನ್ನಲ್ಲಿ ಅಭಿವೃದ್ಧಿ ಅಳವಡಿಸಿಕೊಂಡಿದ್ರಿಂದ ನನಗೆ ಪದಗಳ ಬಳಕೆ ಜಾಸ್ತಿ ಬರುತ್ತೆ. ನಾನು ಪರೀಕ್ಷೆಯಲ್ಲಿ ಏನು ಬರಿಬೇಕು ಅಂತ ನನ್ನ ಮೈಂಡಲ್ಲಿ ಅದು ಹೇಳ್ತಾ ಹೋಗುತ್ತೆ. ಅದರಿಂದ ತುಂಬ
ಅಂದರೆ ನಿಮ್ಮ ಶಿಕ್ಷಣಕ್ಕಿಂತ ನಿಮ್ಮ ಈ ಒಂದು ಹವ್ಯಾಸ ಏನಿದೆ ಅದು ನಿಮ್ಮ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪೂರಕ ಆಗಿದೆ ಅಂತೀರ.
ಖಂಡಿತ ಮ್ಯಾಮ್, ಖಂಡಿತ.
ಸೊ ಇಂಥ ಒಂದು ಶಿಕ್ಷಣ ಈಗಿನ ಯುವ ಪೀಳಿಗೆಗೆ ಬೇಕು ಅಂತ ನೀವು ಹೇಳೋದು.
ಎಲ್ಲದೂ ಕೂಡ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾ ಬರ್ತಾ ಇದ್ದೇವೆ ಅಂದರೆ ದಿನಗಳು ಕಳೆದಂತೆ. ಆದರೆ ಸ್ವ ಇಚ್ಛೆಯಿಂದ ಸ್ವಾಧ್ಯಾಯ ಅನ್ನುವಂಥದ್ದು ಒಂದು ಪರಿಕಲ್ಪನೆಯಿಂದ ನಾವಾಗೇ ಯಾವಾಗ ಅಭಿವೃದ್ಧಿ ಹೊಂದುತ್ತೀವಿ ಅಂದರೆ ನಮ್ಮಲ್ಲಿ ಕೌಶಲ್ಯಗಳಿದ್ದಾಗ.
ಅಂದರೆ ಈಗ ಯುವಕರಾಗಿ ನೀವು ಯುವ ಪೀಳಿಗೆಯವರಾಗಿ ಓದಕ್ಕೆ ಅಂತ ಕೂತಾಗ ನಿಮಗೆ ಬೇರೆ ಏನೋ ಮಾಡಬೇಕು ಅನ್ಸುತ್ತೆ, ಯಾವುದೋ ಒಂದು ತಂತ್ರಜ್ಞಾನದಲ್ಲಿ ವಿಷಯ ಹೆಚ್ಚಿಗೆ ತಿಳ್ಕೋಬೇಕು ಅಂತನೋ, ಅಥವಾ ನಿಮ್ಮ ಈ ಒಂದು ಹವ್ಯಾಸ ಏನಿದೆ ಪ್ರವೃತ್ತಿಯನ್ನು ವೃತ್ತಿಯಾಗಿ ಮಾಡ್ಕೋಬೇಕು ಅಂತನೋ, ಇದನ್ನೆಲ್ಲ ಬಿಟ್ಬಿಟ್ಟು ತಂದೆ ತಾಯಿ ಏನು ಹೇಳ್ತಾರೆ, ಅಂಕಗಳ ಕಡೆ ಗಮನ ಕೊಡು, ಪುಸ್ತಕದಲ್ಲಿರೋದು ಓದು, ಮಾರ್ಕ್ಸು 4 ಜನಕ್ಕೆ ಹೇಳ್ಕೊಳಕ್ ಬೇಕು, ನಾಳೆ ಉದ್ಯೋಗ ಸಿಕ್ಕಾಗ ಇಂಥ ಕೆಲಸದಲ್ಲಿದ್ದಾರೆ ಅಂತ ಹೇಳ್ಕೊಳಕ್ ಬೇಕು ಅಂತ ಹೇಳ್ತಾರೆ.
ಖಂಡಿತ.
ಆದರೆ ಈಗಿನ ಪೀಳಿಗೆಯವರಾದ ನಿಮ್ಮ ಯೋಚನೆಗಳು ವಿಭಿನ್ನವಾಗಿದೆ.
ಖಂಡಿತ ಮ್ಯಾಮ್. ಶಿಕ್ಷಣ ಅನ್ನುವಂಥದ್ದು ಬರೀ ನಾವು ಪುಸ್ತಕದಲ್ಲಿರುವಂತಹದ್ದನ್ನು ಓದಿದ್ರೆ ಸಾಲದು. ಅಂದರೆ ತಂದೆ ತಾಯಿಯವರ ಆ ಒಂದು ಪರಿಸರ ವಾತಾವರಣ ಕೂಡ ಹಾಗೇ ಇದೆ. ಈಗ ಪಕ್ಕದ ಮನೆಯವ್ರ ಮಗಳು ಇಷ್ಟು ಪರ್ಸೆಂಟೇಜ್ ತೆಗೆದ್ರು, ನಮ್ಮ ಮಗಳು ತೆಗಿಬೇಕು ಅನ್ನೋ ಒಂದು ಆಲೋಚನೆ ಇರುತ್ತೆ. ಆದರೆ ತಂದೆ ತಾಯಿಗಿಂತ ಹೆಚ್ಚಿನ ಶಿಕ್ಷಣವನ್ನು ನಾವು ಪಡಿತಾ ಇದ್ದೀವಿ ಅಂದಮೇಲೆ ನಮಗೆ ಕೌಶಲ್ಯಗಳ ಪ್ರಾಮುಖ್ಯತೆ ಗೊತ್ತಿರುತ್ತೆ. ಅದನ್ನು ನಮ್ಮ ತಂದೆ ತಾಯಿಗೆ ತಿಳಿಸೋದ್ರಿಂದ ಖಂಡಿತ ಅವರು ಕೌಶಲ್ಯಗಳಿಗೆ ಬೆಲೆಯನ್ನು ಕೊಟ್ಟು ನಮಗೆ ಅಳವಡಿಸಿಕೊಳ್ಳಿಕ್ಕೆ ಅನುಕೂಲಕರ ವಾತಾವರಣವನ್ನು ಕೊಡ್ತಾರೆ.
ಈ ಒಂದು ಕುಶಲತೆ ಪಡೆದಂಥವರು ಪರದೇಶಗಳಿಗೆ ವಲಸೆ ಹೋಗ್ದಿರ ನಮ್ಮ ದೇಶದಲ್ಲೇ ಇದ್ದು ದೇಶದ ಅಭಿವೃದ್ಧಿ ಕಡೆ ಗಮನ ಕೊಟ್ಟರೆ ಹೆಚ್ಚು ಸೂಕ್ತ ಅನ್ಸುತ್ತೆ.
ಹಾಂ, ಖಂಡಿತ ಮ್ಯಾಮ್. ಈಗ ಎಲ್ಲ ಬಹುಮುಖ್ಯವಾಗಿ ಹಾಗೆ ಮಾಡ್ತಿದ್ದಾರೆ. ತುಂಬ ಕೌಶಲ್ಯನ ಪಡ್ಕೊಂಡು ಇಲ್ಲಿಂದ ತಗೊಬಂದಿದ್ದನ್ನು ಬೇರೆ ಕಡೆ ಪ್ರದರ್ಶಿಸ್ತಾ ಇದ್ದಾರೆ. ಅದು ಕಡಿಮೆ ಆಗಬೇಕು. ನಮ್ಮ ದೇಶ, ನಮ್ಮ ಹೆಮ್ಮೆ, ಆ ಒಂದು ಪರಿಕಲ್ಪನೆನ ಬಿಟ್ಕೊಡ್ಬಾರ್ದು ಭಾರತೀಯರು.
ನೀವು ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರಿ, ನಿಮ್ಮ ಈ ಕವಿತೆ ಬರೆಯುವ ಹವ್ಯಾಸ ನಿಮ್ಮ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ನೆರವಾಗ್ತಾ ಇದೆ ಅಂತ. ಯಾವಾಗಿಂದ ಶುರು ಮಾಡಿದ್ರಿ ಈ ಕವಿತೆಗಳು ಬರೆಯೋದಿಕ್ಕೆ?
ನಾನು ಕವಿತೆನ ಮೊದಲಿಂದ ನಮ್ಮ ತಾಯಿ ಹಿಂಗೆ ಸಣ್ಣ ಮಟ್ಟದ ಕವಿತೆಗಳನ್ನ ಹೇಳ್ತಾ ಇದ್ರು. ಅವಾಗಿಂದ ನನಗೆ ಏನೋ ನಾನು ನಮ್ಮ ಅಮ್ಮಂಗೋಸ್ಕರ, ಅಮ್ಮ ನಂಗೆ ಬರೆದ್ರಲ್ಲ, ನಾನು ಒಂದು ಕವಿತೆ ಬರಿಬೇಕು ಅಂತ ನಾನೊಂದು 8ನೇ ತರಗತಿಯಲ್ಲಿ ಸ್ಟಾರ್ಟ್ ಮಾಡಿದ್ದು. ಅದು ಬರೀ ನನ್ನ ತಂದೆ ಅಥವಾ ತಾಯಿಗೆ, ಅಕ್ಕ ತಂಗಿಗೆ. ಅದಕ್ಕೆ ನನಗೆ ಗುರುಗಳು ಕೂಡ ಸಪೋರ್ಟ್ ಮಾಡಿದರು. ಅದು ನಾನು ದ್ವಿತೀಯ PUCಗೆ ಬಂದಾಗ, ಪ್ರಥಮ PUC, ದ್ವಿತೀಯ PUC ಎರಡನ್ನೂ ಉಜ್ರಲ್ಲೇ ಓದಿದ್ದು. ಅಲ್ಲಿ ಮನೋಹರ್ ಸರ್ ಅಂತ ಗ್ರಂಥಪಾಲಕರಿದ್ದರು. ಅವರು ಒಂದು ನನಗೆ ಹುಮ್ಮಸ್ಸನ್ನು ಕೊಟ್ಟರು. ಆವಾಗಿಂದ ನಾನು ನಿಂಗೆ ಏನೇನು ಅನಿಸುತ್ತೆ ಒಂದೊಂದು ಟಾಪಿಕನ್ನು ಕೊಟ್ಟರು, ಬರೀ ಬರಿ ಅಂತ ಹೇಳಿದರು. ಆವಾಗಿಂದ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಹೇಗೆ ಬಂತು ನನ್ನಲ್ಲಿ ಪದಗಳು, ತುಂಬ ಬುಕ್ಸ್ ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹೊಸ ಪದಗಳು ಸಿಕ್ತು, ಆ ಪದಗಳನ್ನ ಹಾಕ್ಕೊಂಡು ನಾನು ಕವಿತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ನಿಮ್ಮ ಈ ಭಾಷಣ ಕೇಳಬೇಕಾದ್ರೂ ಅನ್ನಿಸ್ತಾ ಇತ್ತು ನೀವು ತುಂಬ ಪುಸ್ತಕಗಳನ್ನು ಓದ್ತೀರಾ ಅಂತ.
ಖಂಡಿತ ಮ್ಯಾಮ್.
ಯಾವ ಲೇಖಕರು ನಿಮ್ಮನ್ನು ಹೆಚ್ಚು ಆಕರ್ಷಿಸ್ತಾರೆ?
ಮ್ಯಾಮ್, ನಾನು ಲೇಖಕರನ್ನಗಿಂತ ನಮ್ಮ ಶಿಕ್ಷಕರೇ ನನಗೆ ಜಾಸ್ತಿ ಕವಿತೆಗಳನ್ನು ಬರೀಲಿಕ್ಕೆ, ಅವರು ನನಗೆ ಬರೆಯೋಕ್ಕೆ ಅಂತ ಹೇಳಿ, ಅಂದರೆ ಕವಿತೆಗಳನ್ನ ಹೇಗೆ ಬರಿಬೇಕು ಅಂತ ಹೇಳ್ಕೊಡ್ತಿರೋ ಉದ್ದೇಶದಿಂದನೇ ನಾನು ಬುಕ್ಸ್ನ ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಈ ಕವಿತೆ ಬರಿಬೇಕಾದ್ರೆ ಪ್ರಾಸಕ್ಕೆ ಪ್ರಾಧಾನ್ಯತೆನ ಅಥವಾ ಛಂದಸ್ಸಿಗೆ ಪ್ರಾಧಾನ್ಯತೆನ ಅಥವಾ ರಾಗಕ್ಕೆ ಅಳವಡಿಸ್ಕೊಳ್ಳೋದಿಕ್ಕ?
ಹಾಂ, ನಾವು ಕವಿತೆಯನ್ನು ಬರಿಬೇಕಾದ್ರೆ ಪ್ರಾಸನೇ ಬಹುಮುಖ್ಯ ಆಗುತ್ತೆ ಮ್ಯಾಮ್. ಈಗ ಛಂದಸ್ಸು ಅದು ನಾವು ಇನ್ನೂ ವಿಭಿನ್ನವಾಗಿ ಆಳವಾಗಿ ಹೋಗಬೇಕು. ಛಂದಸ್ಸು ಅಷ್ಟು ಸುಲಭವಾಗಿ ಬರಲ್ಲ. ಪ್ರಾಸಗಳನ್ನ ನಾವು ಮಾಡೋದ್ರಿಂದ ಕವಿತೆಗಳು ರಚನೆ ಆಗುತ್ತೆ.
ಆದರೆ ಪ್ರಾಸ ತ್ರಾಸ ಆಗಬಾರ್ದು.
ಹೌದು, ಆ ಪ್ರಾಸ ಕರೆಕ್ಟು ಅರ್ಥಬದ್ಧವಾಗೇ ಇರಬೇಕು.
ಇಷ್ಟು ನೀವು ಕವಿತೆಗಳ ಬಗ್ಗೆ ಮಾತಾಡುವಾಗ ನೀವು ಬರೆದಂಥ ಒಂದೆರಡು ಕವಿತೆಗಳನ್ನು ಕೇಳೋ ಮನಸ್ಸಾಗ್ತಾ ಇದೆ. ಒಂದೆರಡು ಕೇಳಿಸ್ತೀರಾ?
ಹಾಂ, ಖಂಡಿತ ಮ್ಯಾಮ್.
ಇವತ್ತು ಯುವ ಜನತೆ ಬಗ್ಗೆನೇ ಮಾತಾಡ್ತಿದ್ವಿ, ಅದಕ್ಕೆ ಸಂಬಂಧಪಟ್ಟಿರೋವಂಥದ್ದು ಕವಿತೆನೇ ಹೇಳ್ತೀನಿ. ಶೀರ್ಷಿಕೆ ಯುವಶಕ್ತಿ. ಶಕ್ತಿಯ ಗುಟ್ಟು ಸಾಗಿತು ದಿಕ್ಕಿಲ್ಲದೆಡೆಗೆ, ಸಾಗಬೇಕಿತ್ತು ಜ್ಞಾನದ ನಿಧಿಯೊಳಗೆ. ಮೈಮರೆತರು ಯುವಕರು ಶಕ್ತಿ ಇರುವವರೆಗೆ, ಕಳೆದರು ಜೀವನ ಕೊರಗುತ್ತಾ ಸಾಯೋವರೆಗೆ. ಇರಬೇಕಿತ್ತು ಸೃಜನಶೀಲತೆಯಿಂದ, ಮರೆತರು ಎಲ್ಲ ದುಶ್ಚಟಗಳಿಂದ. ಪ್ರಯತ್ನ ಪಡಬೇಕಾದ ವಯಸ್ಸಿನಲ್ಲಿ ಕುಳಿತರು ಮೂಢರಂತೆ ಬದುಕಿನಲ್ಲಿ. ಮುಂದಿದ್ದರೂ ಇನ್ನೊಬ್ಬರ ಜೀವನದ ಆಟದಲ್ಲಿ, ಸ್ಪರ್ಧೆಗಿಳಿಯದಾದರೂ ಸ್ವಂತ ಬದುಕಿನಲ್ಲಿ. ಕಾಣಲಿಲ್ಲ ಜ್ಞಾನದ ಬರಹಗಳು, ಕಂಡದ್ದು ಸ್ವಾರ್ಥದ ನಟನೆಗಳು. ಜ್ಞಾನದ ಸುದೆಯೊಳಗೆ ಸಾಗಲಿಲ್ಲ, ಸಾಗಿದರೂ ಅಜ್ಞಾನದೆಡೆಗೆ ಎಲ್ಲ. ಆಗಿದ್ದರೆ ಮಾನವೀಯತೆಯ ಉಗಮ, ಯೌವನದ ಸಾರ್ಥಕತೆಯು ಆಗಿರುತ್ತಿತ್ತು ಸುಗಮ. ಕಲಿಯಲಿಲ್ಲ ಹೇಳಿಕೊಟ್ಟ ಸಂಸ್ಕಾರ, ಕಲಿತರು ಹೇಳದೆಯೇ ಅಹಂಕಾರ. ನೀತಿ ಸಿಗಲಿಲ್ಲ ಆಡುವ ಮಾತಿಗೆ, ಸಿಗದಂತಾಯಿತು ಸಾರ್ಥಕತೆ ಯುವಕರ ಬದುಕಿಗೆ.
ತುಂಬ ತುಂಬ ಚೆನ್ನಾಗಿದೆ. ನಿಮ್ಮ ಈ ಪುಸ್ತಕ ನೀವೇ ಹೊರತಂದಿರುವಂಥ ಪುಸ್ತಕ ಇದು ಅಲ್ಲ?
ಖಂಡಿತ, ಇದು ನನ್ನ ಎರಡನೆಯ ಪುಸ್ತಕ.
ಹಾಂ.
ಮೊದಲನೆಯದು ಕೂಡ ಕವನ ಸಂಕಲನ, ಬೆಳಕು ಅಂತ.
ಹ್ಞೂ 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 ಇದು ಬೆನ್ನುಡಿ, ಇದು ಮೌನದ ಬೀಗ.
ಇದು ಮೌನದ ಬೀಗ. ಹಾಂ,
ಹಾಂ ಹಾಂ ಹಾಂ. ಮೌನದ ಬೀಗ ಅನ್ನೋದು ಎರಡನೇ ನಿಮ್ಮ ಕವನ ಸಂಕಲನ.
ಕವನ ಸಂಕಲನ ಬೆಳಕು, ಅದು ದ್ವಿತೀಯ PUCಯಲ್ಲಿ.
ಮೊದಲನೇದು ಯಾವ ವಯಸ್ಸಿನಲ್ಲಿದ್ದಾಗ? ಸೆಕೆಂಡ್ PUCನಲ್ಲೇ ಒಂದು ಕವನ ಸಂಕಲನ ಹೊರತಂದ್ರಿ.
ಹಾಂ ಹಾಂ, ಹೌದು ಮ್ಯಾಮ್.
ಈಗ ಒಂದು ಪದವಿ ಪಡೆದ ಮೇಲೆ ಮತ್ತೊಂದು ಕವನ ಸಂಕಲನ ಹೊರತಂದಿದ್ದೀರಾ.
ಅದಿನ್ನೂ ಆ ಒಂದು ಕವಿತೆ ಅನಾವರಣಗೊಳ್ತು.
<laughs> ನೀವು ಇದರಲ್ಲಿ ಹೇಳ್ತೀರಾ, ನನ್ನ ಪ್ರೀತಿಯ ತಾಯಿಗೆ ಈ ಕೃತಿ ಅರ್ಪಣೆ ಅಂತ.
ಹಾಗಾಗಿ
ಅಂದರೆ ನಿಮ್ಮ ಎಲ್ಲ ಕಾರ್ಯಗಳಿಗೂ ಸ್ಫೂರ್ತಿ ನಿಮ್ಮ ತಾಯಿ ಅಂತಾನೆ ಅನ್ಸುತ್ತೆ.
ನನ್ನ ಪ್ರತಿಯೊಂದು ಹೆಜ್ಜೆಗೂ, ನನ್ನ ಸಕಾರಾತ್ಮಕತೆ ಭಾವನೆಗೂ, ನನ್ನ ಒಂದೊಂದು ಸಾಧನೆಗೂ ನನ್ನ ತಾಯಿನೇ ಪ್ರೇರಣೆ ಮ್ಯಾಮ್. ಅವರ ಒಂದು ಸಪೋರ್ಟ್ ನಂಗೆ ನಿಜವಾಗ್ಲೂ ಅಂಥ ತಾಯಿನ ಪಡ್ಕೊಂಡಿರೋಕ್ಕೆ ನಾನು ನಿಜ ತುಂಬ ಅದೃಷ್ಟ ಪಡೆದಿದ್ದೀನಿ.
ಯಾಕೆ ಅಂತಂದರೆ ಆ ಒಂದು ಊರಿನಿಂದ ಬೆಂಗಳೂರಿನಂಥ ನಗರಕ್ಕೆ ನಿಮ್ಮನ್ನು ಕಳಿಸ್ಕೊಟ್ಟು ಇಲ್ಲಿ ನೀವು ಮುಂದುವರಿಯೋದಕ್ಕೆ ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಪೋಷಕರಿಗೆ ಯಾವಾಗಲೂ ಧನ್ಯವಾದ ಸಲ್ಲಿಸಬೇಕು.
ಹೌದು
ಆ ರೀತಿ ಪೋಷಕರ ಬೆನ್ನೆಲುಬಾಗಿ ನಿಂತಾಗ ಯುವ ಪೀಳಿಗೆಯವರು ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಅನಿಸುತ್ತೆ.
ಮೇಡಮ್, ನನ್ನ ತಾಯಿ ವಿಶೇಷ ಅನ್ನಿಸ್ತಾರೆ. ಯಾಕಂದರೆ ಇವಾಗಿನ ಪೀಳಿಗೆಯಲ್ಲಿ ಎಲ್ಲರೂ ಮಾರ್ಕ್ಸ್ ಕಡೆ ಅವ್ರ ಅಪ್ಪ ಅಮ್ಮ ಕಾನ್ಸಂಟ್ರೇಟ್ ಮಾಡ್ತಾರೆ. ನನ್ನ ತಾಯಿ ಮಾರ್ಕ್ಸಲ್ಲೂ ಕೂಡ ಮತ್ತು ಕೌಶಲ್ಯತೆ, ನನ್ನ ಕಲೆ, ಲಲಿತ ಕಲೆ ಏನಿರ್ಬೋದು, ಕಲೆಗಳು ಪ್ರತಿಯೊಂದಕ್ಕೂ ನನಗೆ ಪ್ರೇರಣೆಯನ್ನು ದೊರಕಿಸಿಕೊಟ್ಟಿದ್ದಾರೆ. ಅದಕ್ಕೆ ನನಗೆ ನನ್ನ ತಾಯಿನ ಸ್ಮರಿಸ್ತೀನಿ ಪ್ರತಿ ಸಲ.
ಒಳ್ಳೆಯದು ಅನ್ನಪೂರ್ಣ ಅವರೇ, ಇವತ್ತು ನೀವು ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಚಿಂತನೆಯನ್ನು ಕೇಳಿಸಿದ್ದಷ್ಟೇ ಅಲ್ದಿರಾ ನಿಮ್ಮ ಕವಿತೆಯನ್ನು ಕೂಡ ಕೇಳಿಸಿದ್ದೀರಾ. ನೀವು ಸಾಕಷ್ಟು ಆಸಕ್ತಿ ಆಶಯಗಳನ್ನು ಇಟ್ಕೊಂಡಿರುವಂಥ ಯುವತಿ. ಈ ನಿಮ್ಮ ಆಶಯಗಳೆಲ್ಲ ಪೂರ್ಣವಾಗಲಿ, ಸಾಧನೆಯ ಹಾದಿಯಲ್ಲಿ ನಿಮ್ಮ ಹೆಜ್ಜೆ ದೃಢವಾಗಿರಲಿ ಅಂತ ನಾವು ಕೂಡ ಹಾರೈಸ್ತೀವಿ.
ಹಾಂ,
ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
Thank you ma'am, ಧನ್ಯವಾದ.
ಯುವ ಮಿತ್ರರೇ, ಇದುವರೆಗೂ ನಮ್ಮ ಜೊತೆಯಾಗಿದ್ದಿದ್ದು ಅನ್ನಪೂರ್ಣ ಅವರು. ಕೌಶಲ್ಯದ ಮೇಲೆ ಕೇಂದ್ರೀಕೃತವಾದ ಶಿಕ್ಷಣದ ಬಗ್ಗೆ ಒಂದು ಚಿಂತನೆ ಹಾಗೂ ತಮ್ಮದೇ ಆದಂಥ ಕವಿತೆಯನ್ನು ಕೂಡ ನಿಮಗೆ ಕೇಳಿಸಿದ್ದಾರೆ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತಾ ಇವತ್ತಿನ yuvavani ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.